ನಾ ದೊಡ್ಡ ಲೌದಿ ಮಗ ಯಾ ಮಗ ನಿಮ್ಮ ಅಪ್ಪ ರೌಡಿ ಇದ್ದನು ಗೊತ್ತಾತಿ ಹೇಳ್ಬೇಡ ನಮ್ಮ ಅಪ್ಪ ದೊಡ್ಡ ಲೌದಿ ನಾನು ಮಗ ದೊಡ್ಡ ಲೌದಿ ಮಗ ಹಯಾ ಹೇಳ್ ಮಾಮ್ಮ ತಿಳಿಸಿ ಇಲ್ಲ ಅವ ನನಗೆ ಎಷ್ಟು ಮರ್ಯಾದೆ ಕೊಡ್ತೀವಿ ಅವ್ಗೊಷ್ಟ ಮಗ ಅವ್ನಿಗ ಅದ್ರ ಹೆಚ್ಚಾಗ್ ಕೊಡ್ತೀನಿ ರೀ ದೂರದಿಂದ ಬಂದಿದೀಯ ದೂರದ ಪ್ರಯಾಣ ಬೇಸತ್ತಿರಬೇಕು ಒಳಗಡೆ ಹೋಗು ಸ್ನಾನ ಮಾಡು ಊಟ ಮಾಡಕ್ ಹೋಗಿ ಏ ಮಾ

ಗಡ್ಡಿಗೆ ಕತಿಗಿ ನಡಬರಕು ತುರಿಕಿ ನಡಬರ್ಕ್ ತುದಕಿ ಪೆಟ್ರೋಲ್ ಹಾಕಿ ಬೆಂಕಿ ಹಚ್ಚಿ ಕೊತ್ತ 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 ಬೆಂಕಿ ಹಚ್ಚಿ ಮ್ಯಾಗ ಡಬರಿ ಇಟ್ಟು ಒಳಗ ತಗೊಂಡೋಗಿ ಅರ್ಶಿನದ ಚಂದನದ ಜೊತೆಯಲ್ಲಿ ಹೂವರನ್ನು ಹಿರದವಳ ಹೂವರನ್ನು ಏನ್ ಹೇಳಿ ಆ ಸಾತು ಗೌಡಪ್ಪನ ಕಾಣಾವಲ್ಲ ಗೌಡ್ಯಾ

ಮತ್ತು ಡಬಲ್ ಸಲ ಸಿಗಸ್ ಲಾಸ್ಟ್ ದಂಡಿಗೆ ಕನ್ನಡದ ಹೇಳಲ್ಲೇ ಒಂಬತ್ತೇಳು ನಾಲ್ಕು ಮೂರು ಎರಡು ಸಲ ಆರು ನಡ್ಬರಕು ಒಂದು ಮತ್ತೆ ಸಲ ಲಾಸ್ಟ್ ದಂಡೆಗೆ ಏನದೇ ಇಂಗ್ಲಿಷ್ನ ಕೇಳ್ರೆ ಸಿಗಸಂತಿ ಕನ್ನಡದ ಕೇಳ್ರೆ ಹಾರಂತಿ ಬರೀ ಏನ್ ಸಿಗಸು ಹಾರು ಇದವ್ಸ್ರಮಸ್ಕಾರ ಬಂದ್ ಮುಟ್ಟೈತಿ ನಾನು ಶ್ರೀಕಾಂತ್ ಗೌಡ ಮಾತಾಡ್ತಾ ಇರೋದು ಕರಮ್ ರಾಜ್ ತಾನೆ ಏನಿಲ್ಲ ಊರಿಗೆ ಬಂದಿದ್ರೆ ಅಂತ ಗೊತ್ತಾಯ್ತು ಅದಕ್ಕೆ ಫೋನ್ ಮಾಡಿದ್ದೆ ಹೌದಾ ಹಾಗೇನಿಲ್ಲ ನಮ್ಮ ಮನೇಲಿ ಒಂದು ಚಿಕ್ಕದಾದ ಕಾರ್ಯಕ್ರಮ ಇತ್ತು ಆ ಕಾರ್ಯಕ್ರಮಕ್ಕೆ ನೀವೇ ಅತಿಥಿಗಳಾಗಿ ಬರಬೇಕಿತ್ತು ಬರ್ತಿರ ತಾನೆ ತಪ್ಪಿಸ್ಬಾರ್ದು ಯಾಕೆಂದರೆ ವಿಶೇಷವಾಗಿ ಶ್ರೀಕಾಂತ್ ಗೌಡ ಯಾರಿಗೂ ಆಮಂತ್ರಣ ಕೊಡೋದಿಲ್ಲ ಕೊಟ್ಟ ಮೇಲೆ ಬರದೇ ಇದ್ರೆ ಬಿಡೋದಿಲ್ಲ ಸರಿ ನಿಮ್ಮ ದಾರಿ ಕಾಯ್ತಾ ಇರ್ತೀನಿ ಆದಷ್ಟು ಬೇಗನೆ ಬಂದುಬಿಡಿ ಬೇಟೆಗಾರ ಬೇಟೆಯನ್ನ ಹುಡುಕೊಂಡು ಹೋಗೋದು ಜಗದ ನಿಯಮ ಆದರೆ ಬೇಟೆನೇ ಈ ಬೇಟೆಗಾರನ ಹುಡುಕೊಂಡು ಬರೋದು ಈ ಶ್ರೀಕಾಂತ್ ಗೌಡನ ನಿಯಮ ಏ ಕರ್ಮರಾಜ ನೀನು ನನ್ನ ಮನೆಗೆ ಬರ್ತಾ ಇರೋದು ಅತಿಥಿಯಾಗಿ ಅಲ್ಲ ನೀನು ತಿಥಿ ಮಾಡಿಸ್ಕೊಳ್ಳೋದಕ್ಕೆ ಬಬ್ ಏ ನೀ ಬೈಲಿ ನೋಡಿ ಇವಾಗ ನಮ್ಮನೆ ಕರ್ಮರಾಜ ಅಂತ ಬರ್ತಾರೆ ನಮ್ಮನೆ ಅತಿಥಿ ಅವ್ರು ಬಂದ ತಕ್ಷಣ ಕುಡ್ರೋದಕ್ ಒಂದ್ ಚೇರ್ ಹಾಕು ಕುಡಿಯೋದಕ್ ನೀರ್ ಕೊಡು ಕುಡಿಯೋದಕ್ ಚಹಾ ವ್ಯವಸ್ಥೆ ಮಾಡು ನಾನು ಒಳಗಡೆ ಇರ್ತೀನಿ ಬಂದ ತಕ್ಷಣ ಕರಿ

ோ பு வந்த புக் பார்த்து அது பூத்துல புஷ்பா நாலிர் தை மண்கால் அச்சு திர்த்தினி ಎಮ್ಮಿ ಕಾಲು ಕೊತ್ತಲೇ ಏನು ಹೋಗಿ ನೀನು ಮಲಕಲ್ಲಿ ಸಿಕ್ಕಿರೋ ಸುದ್ದ ಕತೆ ಅದ ನೀ ಪುಷ್ಪ ಎಸ್ ನೀ ಪುಷ್ಪ ಆದ್ರೆ ನಾನು ಕ್ರಾಂತಿ ನೀನು ಕ್ಲಾಂತಿ ಆದ್ರೆ ನಾನು ಓದು ಮುಗ ಕೊಟ್ಟೆ ಯಾರ ಮಗ ನಮ್ಮ ಅಪ್ಪನ ಮಗ ಇನಿಯ ಹುಲಿ ಆದು ಮಗ ನನಗೆ ಯಾವ ಮಗ ಆತ ಇದೀ ಊದಿ ಹುತ್ತಿದ ಮಗ ಯಾರ್ ನೀ ಅದೇ ಅಪ್ಪ ಇಡಿ ಊರಿಗೆ ಬлли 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 ನಾಟಕ ನಾಟಕ ಬಾಲ್ತಿ ನೀವು ಮೌ ತಾಯಿ ಕಡೆ ಹಂಗರagitou ಏ ತೂದೈತೆ ಹಲೋ ಕಾಂಗ್ರೆಸ್ ಲೇಶನ್ ಬ್ರೋ ಎ ಥ್ಯಾಂಕ್ ಯು ಬೋನಿ ಬಾಯಾಗ ಇದನ್ನ মামನ ಮನಿ ಏನಪ್ಪ ಒತ್ತಿನ ইলেকಷನ್ ಗೆ ಏನು ಆಲಿಸಿ ಬಂದಾನು

ಸಾಣ್ದು ತಗೊತ್ಯಾ ದೊಡ್ಡದು ತೊಗೊತ್ಯಾ ಒಂದು ನಾಲ್ಕು ಕ್ವಾತಲ್ದು ಓತಿ ತುಂಬ ಸಾಕು ಬಾಯಾಕ ಮಣ್ಕಾಲ ತುರ್ಕಿದ್ನ್ಯಾ ನೆತ್ತ್ಯಾಗಸಿ ಜಿಗಿಬೇಕು ಅದು ಯಾ ಯಾಕ ಮೂರು ದಿನ ಆತು ಕುಡಿಯೋಕೆ ನೀರು ಅಂತ ನಾ ಒಯ್ಕೊಳ್ಳಕೋತೀವಿ ನೋವು ಕುದ ಕುತಿದ್ದೆ ಇಟ್ಟದ ಬಾಯಿನೂ ಸುದ್ದಿ ಇಲ್ಲ ಏನು ಅದನ್ನೂ ನಾವು ಏ ಈಗ ಕ್ವಾತಲ್ ಬಾಯ ಕುದಿತಲ್ಲ ಅವ್ನು ಇದರಲ್ಲಿ ಕುತಲ್ಲು ಯಪ್ಪ ಬಾಯ್ತದಾಗ ಹೋಗ್ಯಾರ ಹೋಗ್ಬೇಕು ಮ್ಯಾಲೆ ಅದು ಮೊದಲ ಜ್ಞಾನಿಗೆ ಇಟ್ಟು ದಪ್ಪ ಆಗೈತೆ ಅದು ಆದು ಇಲಸ್ತೀವಿ ನಾವು நீலாந்தாக்கோம்ப <laughs> ನಮಸ್ಕಾರ ಆಶೀರ್ವಾದ ನಾನ್ ಕರ್ಮರಾಜ್ ಅಂತ ನಾ ಗೌರೀಶ ಅಂತ ಅವನೇನ್ ಆಧಾರ್ ಕಾರ್ಡ್ ಮಾಡವನ್ ತಿಳ್ಕೊಂಡಿ ಬತ್ತ ಬಟ್ ಅನ್ನೋದು ಗೊತ್ತಿಲ್ಲ ನಿನ್ನ ಆಧಾರ್ ಕಾರ್ಡ್ ಮಾಡಕತ್ತ ನಾವ ಯಾರು ನೋಡಪ್ಪ ನಾನು ಅಂತ ಏನ್ ಮಾಡ್ಲಿ ಅದಕ್ಕೆ ಏಯ್ ನಿಮ್ಮ ಗೌಡ್ರು ಫೋನ್ ಮಾಡಿ ಬಾ ಅಂತ ಹೇಳ್ಯಾರ ಮತ್ತು ನಮಗೂ ಫೋನ್ ಹಚ್ಚಿ ಹೇಳ್ಯ ನಾವು ನಮ್ಮ ಇಬ್ರಿಗೆ ಏನು ಹೆಲಿಕಾಪ್ರ್ ಕೊಟ್ಟು ಕಳ್ಸ್ಯಾನ ಅತಿಥಿ ಆಗಿ ಮನಿಗೆ ಬಾ ಅಂತ ಹೇಳ್ಯಾರ ಮತ್ತು ಅವ ಏನು ತಿಥಿಯಾಗಿ ಬಂದಾನ ಅವನು ಅತಿಥಿಯ ಏನು ನಾ ಕರಮರಾಜ ಆ ಕರಮರಾಜನ ಮತ್ತು ಅವ ಲಪಂಗ ರಾಜ ಅಂತ ಮಾ ಪರೇಟ್ ರಾಜನ ಎಟ್ಟು ಎಟ್ಟಂದಿರಿ ನೀವು ನೀ ಬರ್ತಿ ಕರ್ಮ್ರ ರಾಜ ಇವ ಬರ್ತ ರಾಜ್ನಲ್ ಕರ್ಮ್ ಡೂಪ್ಲಿಕೇಟ್ ಅನು ಡುಪ್ಲಿಕೇಟ್ ಅಂದ್ರೆ ಅವ ಯಾಕೆ ಬಾಯ್ಲಿ ಮಾತಾಡ್ತಿದ ತಿಂಡೆ ನಿಂದ ತಮ್ಮ ನೋಡು ನೀ ರಾಗು ಅದು ನಿನ್ನೆ ಅನ್ನ ಖಾಲಿ ಆಗೈತಿ ನಾಳೆ ಬಾ ಬಿಸಿದತೀ ಕೊಟ್ಟು ಕಳಿಸ್ತೀವಿ ಏನ ಕರ್ಮ್ರಾಜ್ ಬಾ ನಿನಗೇನು ಹೇಳಿದ್ದೆ ನಾ ಕರಮರಾಜ ಬರ್ತಾರ ಒಂದು ಚೇರಾಗಿ ಕೂಡ್ರಸ್ ಅಂತ ಹೇಳಿರಲಿಲ್ಲ ಕುಂಡ್ರಿಸ್ರಿ ಎಲ್ಲೇ ಏ ಇದ್ಯಾವ್ದು ಲೇ ಬಬ್ಲೇಶ್ವರ್ ಮಂಗೆ ನಿಮಗೆ ಗೊತ್ತಲ್ರಿ ಇಲ್ಲ ಕರೆಗೋ ಇಲ್ಲ ಕರೆಯೋದು ಚೇರ್ ಮೇಲೆ ಕೂಡಿಸೋದು ಹೊಡ್ಯಾಕೆ ಹೋಗೋದು ಯಾರೇನೇ ಅಂತ ಕೇಳ್ಬೇಕಲ್ಲ ಎರಡು ತಾಸು ಆತ್ರಿ ಮಾತಾಡ್ತಾರೆ ನಾ ಪುತ್ ಪುತ್ತೇ ಪುತ್ ಪುತ್ತೇ ಅದು ಹಂಗಲ್ಲ ಹಿಂಗ

நன்கர் கொடுத்து மரியாதை மக நம்ம அப்பா ரவுடின்னு அது நீடா நம்ம அப்பாதி மகிழ

ಜೊತೆ ಜುದ್ದು ಹೋಗೋಳಿ ಹಗಲು ಮಾಡಬೇಡ ಸಣ್ದು ಹಿಡಿ ಹತ್ತಿ ಮಾಡ್ಯಾ ಹತ್ತಿ ಮಾಡೀನಿ ಮೂರ್ ಕಲ್ಲು ಇಟ್ಟಿರ್ತ ಮೂರು ಮೂರು ಕಲ್ಲ ವಾ ಕಲ್ಲೇ ಕಲ್ಲಾಕತ್ರಪ್ಪ ಕಡ್ಡಿಗಿ ಕತಿಗಿ ನಡಬರಕ್ ತುರಿಕಿ ನೆದಬ ತುದಕಿ ಪೆಟ್ರೋಲ್ ಹಾಕಿ ಬೆಂಕಿ ಹಚ್ಚಿ ಕೊತ್ತ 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 ಬೆಂಕಿ ಹಚ್ಚಿ ಮ್ಯಾಗ ಡಬರಿ ಇಟ್ಟು ಒಳಗ ತಗೊಂಡೋಗಿ ಅರ್ಶಿನ್ದ ಚಂದನ್ ಅದ ಜೊತೆಯಲ್ಲಿ ಸಂತೂರ್ ಸಂತೂ ಅನ್ನೋ ನಿನ್ನ ಹಿರದವಳ ಹುಂವರ ಅನ್ನೋ ಏನು ಹೇಳಾಕತ್ತಾನಮ್ಮ ಹಾಯ್ ಸ್ನಾನ ಅಂದ್ರೆ ಜಳಕಲೆ ಜಳಕ ಜಳಕ ಹಾಂ ಅದಕ್ಕೆ ಈ ನಮನಿ ಹೆಂಗ್ಸ್ರು ಅಲ್ಲ ಅಲ್ಲಮ್ಮ ಆ ಹುಚ್ಚು ನನ್ನ ಮಗಗೂ ಬುದ್ಧಿಲ್ಲ ನೀನು ಹುಚ್ಚು ನಿನಗೂ ಬುದ್ಧಿಲ್ಲ ಅಲ್ಲ ದಿನ ಮನುಷ್ಯ ಜಳಕ ಮಾತಲ್ಲ ಯಾಕಂದ್ರೆ ನಿಮ್ಮ ಊರಾಗಿನ ಬರಗಾಲ ಬಿದ್ದತನ ಬರಗಾಲ ಬಿದ್ದಿಲ್ಲ ಮನುಷ್ಯ ದಿನ ಜಳಕ ಮಾತು ಬಾದು ಯಾಕೋ ಅದು ತಾಬನ್ ತಾವನು ತಗೊಂಡು ತಿಕ್ಕೊಂದ ತಿಕ್ಕೊಂದ ಹತ್ ಹೋಗೋಲ್ಲ ಸಾಬ್ನ ಹಚ್ಕೊಂಡು ಈ ತೊಗೋಲಾತ ಉಯ್ತೈತಿ ಮತ್ತು ದಿವಸ ತೊಳ್ಕೊಂದ್ರೆ ಮೂಲ ವಿಧ ಆಕೈತಿ ಅಮಾನ ಯಾರು ಹುಲಿ ಚೂವ ಏ ಯು ಲಾಸ್ಕಲ್ ಪಿಂದನಿ ಮಗನ ಹುಲಿ ಚೂವ ಯಾವತ್ತು ಜಲಕ ಮಾದಂಗಿಲ್ಲ ಹಾಂ ಹುಲಿ ಚುಂವ ಯಾವತ್ತು ಜಲಕ ಮಾದಂಗಿಲ್ಲ ಅವು ಹುಲಿ ಸಿಂವ ಯಾವತ್ತು ಅಂಡ ತಕೊಳಂಗಿಲ್ಲ ಅಂದ್ರೆ

ಬೋಜಾಕ್ ಬಿಡು ಮೆಂಚಿಗತ್ತಾ ಸುಳಿ ಮಗಾ ಯೂ ನೀನ ನಾನು ನಮ್ಮ ಅತಿಥಿ ನಮಸ್ಕಾರ ಅತಿಥಿ ಹೇ ತೋ ಅತಿಥಿ ದೇವೋ ಭವಾ ಯೂ ಲೇ ಏ ಕೋಳಿ ಚಪಾ ಇಲ್ಲಿ ಏನೌ ಅವರದು ಚಾಂತಾಗಿರೋದು ಏನೌ ಆ ಪ್ಲಾಸ್ಟಿಕ್ ಚಿಲ್ ಮೇಲೆ ನೋವು ನಾವು ಟ್ಯಾಕ್ಟರ್ ಅತಿಥಿ ಹಂಗಾಗಿನ ಮಾರಿ ಮಾಂತ ಅತಿಥಿ ದೇವೋ ಇವ್ ಯೂ ಲಾಕೊಂಡಾ

ಪೆದ್ದನ್ ಗುಂಗಲ್ಲಿ ನಿಮ್ಮನ್ನ ಗಮನಿಸ್ಕೊಳ್ಳೋದನ್ನ ಮರತ್ತೆ ಹೇಗ ಅವರೀಶ್ಯ ಚೇರಕ್ರಿ ನಾವೆ ನಾ ನಾ ಇನ್ನೂ ಅರ್ಧ ನರತಿಲ್ಲೇ ಅಲ್ಲವ ಮೊನ್ನೆ ದಸರಾ ಬಂದೈತಲ್ಲ ಹಾಸಿಗೆಲ್ಲ ಒಣಗಿಸಿ ನೋವು

ತಗೋಬಾ ನಡಬರಕ್ ಬಾ ನಡಬಾರ ಗೋಂಡ್ ಕೆಳಗೆ ಹಾಕಿಂಗ್ ಮಂಗ್ಯಾ ಮಂಗ್ಯಾಸ್ ಆತ ಪಟ್ಟಿ ಹತ್ತೀನಿ ಅಳ್ಗೇಡ್ಬಾಡ ಯಾರು ರ ದಾರಿ ಬಿಡ್ರಿ ಅನ್ನಾರ ಗಾಡಿ ಬರಕತ್ತೈತಿ ನೀ ಹೆಂಗೆ ಕುಂಡರ್ಬೇಕು ಕೇಳ ಒಟ್ಟ ಕುಳ್ಕಸ್ಬೇಡ ಹಂಗೆ ಆಗ್ಯಾವ ನೋಡ ಅವನು ಅವುನ ಚೈನಾ ಸಟ್ಟ ಟೈಲೈಟ್ ಕಲ್ತೆ ಡಿಗ್ರಿ ನಿಗ್ರಿ ನಾ ಡಿಗ್ರಿ ಕೇಳ್ತೀನೋ ಯಾರಿ ನೀ ಹಾಂ ಯಾರಿಗೆ ಗುರ್ತು ಎಲ್ಲಿ ಹೋಗಿ ಕೆಲ್ದು ಬಂದ ನಾನು